ಅದಕ್ಕೆ ಆ ಹುಡುಗರಿಬ್ಬರು ಕೂಡ ಪ್ರೀತಿ ಮಾಡಿದ್ರು, ಜಗತ್ತನ್ನ ಎದುರಿಸ್ಕೊಂಡ್ರು. ನಾನು ಆಗ್ಲೇ ಹಟ್ಟಿ ಮೊಹಲ್ಲಗಳ ನಡುವೆ ಅಂತ ಚೆನ್ನಾಗಿರೋ ಪದ, ಪ್ರೀತಿಸೋಣ ಬಾ ಸಂಗಾತಿಯೇ, ಅದೊಂದು ಅರ್ಥ ನಾವು ತಿಳ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮನ್ನು ಬೈತಾರೆ ಜನ, ಅನ್ಕೋತಾರೆ, ಆಡ್ಕೋತಾರೆ, ವೇದಿಕೆ ಮೇಲೆ ನಿಮ್ಮನ್ನು ಹೂನರಾಗ್ತೀರಿ. ಆದ್ರೆ ನಿಮ್ಮ ತನವನ್ನ ನೀವು ಬಿಟ್ಕೊಡ್ಬೇಕು, ನಿಮ್ಮ ಘನತೆಯನ್ನ ಬಿಟ್ಕೊಡ್ಬೇಕು. ಯಾರೇನಾರ ಅನ್ಕೊಳ್ಳಿ, damn it, take it easy, let it be, live it. ಕಲೆನ ಮುಂದಿಟ್ಕೊಂಡು ಮುನ್ನುಗ್ಗಿ. ವಾಸು ಹೇಳಿದ್ರು ಮದುವೆ ಆದ್ಮೇಲೆ ಕಷ್ಟ ಅಂತ. ಇಲ್ಲ, ಮದುವೆ ಆದ್ಮೇಲೆ ಜೀವನ. ಎಲ್ಲವನ್ನು ತಿಳ್ಕೊಂಡೆ ನಾವು ಮಾಡೋದಿದೆಯಲ್ಲ, ಎಲ್ಲವನ್ನು ನೋವು ಅನುಭವಿಸ್ಕೊಂಡೆ ಗೆಲ್ಲೋದಿದೆಯಲ್ಲ, that is life. ಆ ಲೈಫ್ ಅನ್ನ ಮುಂದುವರಿಸಿ ದೊಡ್ಡಬಳ್ಳಾಪುರದ ಕೀರ್ತಿ ಪತಾಕೆಯನ್ನ ಹೊರಗಡೆ ತನ್ನಿ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ದೋಣಿಲಿ ನಡೀರಿ, ಒಂದು ದೋಣಿಲಿ ನಡೀರಿ. ಈಗಲೂ ರಾಜೇಂದ್ರ ಮುಂದೆ ಹೇಳ್ತೇನೆ, ಒಂದು ವೆಬ್ ಸೀರೀಸ್ ಮಾಡಿ. ಇಡೀ ಒಂದು ಒಳ್ಳೆ ಕತೆ ಇದೆ, ವೆಬ್ ಸೀರೀಸ್. ದುಡ್ಡ ಮಂಜ ಎಲ್ಲಿದೆಯಪ್ಪ ವೆಬ್ ಸೀರೀಸ್? ಆ ಹುಡುಗ ನೋಡಿ ರಾಜೇಂದ್ರ ಸರ್, ತಿಂಗಳಿಗೆ ಒಂದು 60,000 ರೂಪಾಯಿ ದುಡಿತಾನೆ ಈಗ ನಮ್ಮಿಂದ. ಇದಳ ಮೇಲೆ ಇದಳ ಏನಾಗಲ್ಲ, ಒಂದು ಚಪ್ಪಳಿ ತಟ್ಟಿದೆ ಅವ್ರು. ಬೇರೆಯವರಿಗೆ ಅಕ್ಸೆಪ್ಟ್.